SV9 ವಾರ್ತೆಗೆ ಸ್ವಾಗತ. ಗಣೇಶ ವಿಸರ್ಜನೆ ಕಾರ್ಯಕ್ರಮ ಯಶಸ್ವಿಗೆ ಕಿಲ್ಲೆದ ಓಣಿ ಗುರುಹಿರಿಯರು ಮತ್ತು ಗೆಳೆಯರ ಬಳಗದವರ ಒಗ್ಗಟ್ಟು ಮತ್ತು ಹೊಂದಾಣಿಕೆ ಕಾರಣ: ಡಾಕ್ಟರ್ ಮಹದೇವ ಮಹಾಸ್ವಾಮಿಗಳು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಕಿಲ್ಲೆದ ಓಣಿಯಲ್ಲಿ ಪ್ರತಿಷ್ಠಾಪಿಸಿದ ಗಣೇಶ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಡಾಕ್ಟರ್ ಮಹದೇವ ಮಹಾಸ್ವಾಮಿಗಳು ನೆರವೇರಿಸಿ ಮಾತನಾಡುತ್ತಾ, ಬಡವ ಶ್ರೀಮಂತ ಎನ್ನದೆ ಗಣೇಶ ವಿಸರ್ಜನೆ ಕಾರ್ಯಕ್ರಮ ಯಶಸ್ವಿಗೆ ಕಿಲ್ಲೆದ ಓಣಿ ಗುರು ಹಿರಿಯರು ಮತ್ತು ಗೆಳೆಯರ ಬಳಗದವರ ಒಗ್ಗಟ್ಟು ಮತ್ತು ಹೊಂದಾಣಿಕೆ ಕಾರಣ ಎಂದು ಮಾತನಾಡಿದರು. ಪಟ್ಟಣದ ಹಿರಿಯರಾದ ಗಿರಿಧರ್ ಜೋಶಿ ಮಾತನಾಡಿ, ಕಿಲ್ಲೆದ ಓಣಿಯ ಗೆಳೆಯರ ಬಳಗದ ಯುವಕರು ಪ್ರತಿ ವರ್ಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರುತ್ತಿದ್ದು, ವರ್ಷಕ್ಕಿಂತ ಈ ವರ್ಷ ವಿಭಿನ್ನವಾಗಿ ಕಾರ್ಯಕ್ರಮ ನೆರವೇರಿಸುತ್ತಿದ್ದು, ಓಣಿಯಲ್ಲಿ ನಾನು ಒಬ್ಬನು ಆಗಿರುವುದರಿಂದ ತುಂಬಾ ಸಂತೋಷ ಅನಿಸುತ್ತದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಇಂತಹ ಉತ್ತಮ ಕಾರ್ಯಕ್ರಮಗಳನ್ನು ನೀಡುವುದರೊಂದಿಗೆ ಉತ್ತುಂಗಕ್ಕೆ ಏರಲಿ ಎಂದು ಶುಭ ಹಾರೈಸಿದರು. ಡಿ ಸೂರಿ ಕಲಾ ತಂಡ ಚಿಲಕಮುಖಿ ರಿಧಮ್ ಡ್ಯಾನ್ಸ್ ಸ್ಟುಡಿಯೋ ಕುಕನೂರು ಅವರಿಂದ ರಸಮಂಜರಿ ಕಾರ್ಯಕ್ರಮ ಮತ್ತು ವಿಶೇಷ ನೃತ್ಯಗಳು ನೆರವೇರಿದವು. ನಂತರ ಪೂಜ್ಯರಿಗೂ ಹಾಗೂ ಗ್ರಾಮದ ಗುರು ಹಿರಿಯರಿಗೂ ಪ್ರಸಾದ ಸೇವೆಯನ್ನು ಕಾರ್ಯವನ್ನು ನೆರವೇರಿಸಿದವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯರಾದ ಈರಪ್ಪ ಹೂಗಾರ್, ದೇವಪ್ಪ ಸೋಬಾನದ, ಶರಣಪ್ಪ ಈಶಪ್ಪ ದಿವಟರ್, ಬಸಪ್ಪ ದಿವಟರ್, ಮಲ್ಲಪ್ಪ ಹೂಗಾರ್, ಸಿದ್ದಪ್ಪ ತಳಬಾಳ್, ಮೌಲಾ ಸಾಬ್, ಮಲ್ಲು ಚೌಧರಿ, ಭೋಗೇಶ್ ಕಾಟ್ರಳ್ಳಿ, ಪ್ರಕಾಶ್ ಬೋರಣ್ಣವರ್, ಸುರೇಶ್ ಪತ್ತಾರ್, ಗಿರಿಧರ್ ಜೋಶಿ, ಕಳಕಪ್ಪ ಹತ್ತಿಕಟಗಿ, ಹನುಮಪ್ಪ ದಿಶಟರ್, ಕಿಲೇದ ಓಣಿಯ ಗೆಳೆಯರು, ಬಳಗದ ಯುವಕ ಮಿತ್ರರು, ಗುರು ಹಿರಿಯರು ಇತರರು ಇದ್ದರು.
ಕಾರ್ಯಕ್ರಮವನ್ನು ಯಥಾವತ್ತಾಗಿ ಮಾಡ್ಕೋತಾ ಬಂದಿದ್ದಾರೆ.
ಚನ್ನಯ್ಯ ಹಿರೇಮಠ್, ಕುಕನೂರು ತಾಲೂಕು.
ಆದರೆ ಪ್ರತಿ ವರ್ಷದಲ್ಲಿಯೂ ಕೂಡ ವಿಭಿನ್ನತೆ ಕಾಣ್ತಾ ಇದ್ದೀನಿ ನಾನು ಇಲ್ಲಿ. ಆಮೇಲೆ ಕಾರ್ಯಕ್ರಮವನ್ನು ಪ್ರತಿ ವರ್ಷಕ್ಕಿಂತ ವರ್ಷ ಅತಿ ಉತ್ತಮಕಾರಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಈ ಯೂತ್ ಏನಿದ್ದಾರೆ ಇವರೆಲ್ಲ ಆಯೋಜನೆ ಮಾಡಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಸನ್ಮಾನ್ಯ ಪೂಜ್ಯ ಗುರುಗಳು ಹೇಳಿದಂತೆ ಈ ಒಂದು ಓಣಿಯ ಬಲ ಆದ ಜೊತೆಗೆ ಈ ಓಣಿಯಲ್ಲಿ ಕೂಡ ನಾನು ಒಬ್ಬನಾಗಿರುವುದರಿಂದ ಬಹಳ ನನಗೆ ಹೆಮ್ಮೆ ಅನ್ನಿಸ್ತದ. ಅದೇ ರೀತಿಯೇ ಈ ಒಂದು ಕಾರ್ಯಕ್ರಮವು ಪ್ರತಿ ವರ್ಷ ಉತ್ತುಂಗಕ್ಕೆ ಏರ್ಲಿ ಅಂತ ಹೇಳಿ ನನ್ನ ಒಂದು ಆಸೆಯನ್ನ ವ್ಯಕ್ತಪಡಿಸಿ ನಾನು ಎರಡು ಮಾತು.
ನಿಮ್ಮನ್ನೆಲ್ಲ ನೋಡಿದ ಬಹಳ ಖುಷಿ. ಯಾಕ ಈ ಮಾತು ಅಂದ್ರ, ಕಿಲ್ಲದೋಣಿ ಕೋಳಿಪೇಟಿ ಒಂದಾತಂದ್ರ ಇಡೀ ಕುಕ್ನೂರ್ ಒಂದಾದಂಗ ಅದ. ಅಷ್ಟ ಅದ್ಭುತ. ನೀವೆಲ್ಲ ಈ ಊರೊಳಗ ಯಾವುದೇ ಕಾರ್ಯಕ್ರಮ ನಡಿಲಿ, ಅದು ಕಿಲ್ಲೆದೋಣಿ ಕೋಳಿಪೇಟೆ ಏನಾದ್ರ ಆ ಮೆರವಣಿಗೆ ಪ್ರಾರಂಭ ಆಗೈತೆ ಅಂದ್ರ ಅದು ಯಶಸ್ವಿ ಆಗೈತೆ ಅನ್ನೋದು ನಮ್ಮ ಊರಿನ ಹಿರಿಯರ ಮಾತು ಅದು. ಆ ನಿಟ್ಟಿನೊಳಗ ನೀವೆಲ್ಲ ಒಂದಾಗಿ ಇವತ್ತೇನ್ ಸಂತೋಷ ಅಂದ್ರ ಹಾಲು ಕುಡಿದ್ರ ಸಂತೋಷ ಆಗೈತಿ. ಅವರಿವರನ್ನದೇ, ಆತ ಈತ ಆ ಸಾಹುಕಾರ ಈ ಬಡವ ಅನ್ನದೇ ಎಲ್ಲರೂ ಒಗ್ಗಟ್ಟಾಗಿ ನಿಂತಿರಲ್ಲ, ನಿಮಗೆ ದೊಡ್ಡ ನಮಸ್ಕಾರ. ಯಾಕಂದ್ರ ಜಗತ್ತಿನೊಳಗ ನಮ್ಮನ್ನ ದೂರ ಮಾಡೋ ಮಂದಿ ಬಹಳ ಇರ್ತದ, ನಮ್ಮನ್ನ ದೂರ ದೂರ ಮಾಡಿ ಆಳೋ ಮಂದಿ ಬಹಳ ಇರ್ತದ. ಅಂತ ಕಾಲಘಟ್ಟದೊಳಗ ನಮ್ಮ ಕಿಲೇದೋಣಿ ಜನ, ಕೋಳಿಪೇಟೆ ಜನ ಎಲ್ಲರೂ ಒಗ್ಗಟ್ಟಾಗಿ ಅಜ್ಜರ ನಾವು ಇನ್ ಮೇಲೆ ಒಗ್ಗಟ್ಟಾಗಿರ್ತೀವಿ. ಈ ಊರಿನೊಳಗೆ ಯಾವುದೇ ಧರ್ಮ ಕಾರ್ಯಗಳು ನಡೀಲಿ, ಜಾತ್ರೆಗಳು ನಡೀಲಿ, ನಾವೆಲ್ಲ ನಿಂತು ಮಾಡ್ತೀವಿ. ಯಾಕೆ ನಿಂತು ಮಾಡ್ತೀವಿ ಅಂದ್ರ ಕುಕ್ನೂರ್ನ ಮೂಲ ಬೇರು ಯಾರಂದ್ರ ಅದು ಕಿಲ್ಲೆದೋಣಿ ಮತ್ತು ಕೋಳಿಪೇಟೆ ಅನ್ನೋದನ್ನ ನೀವು ತೋರಿಸ್ಬೇಕಾಗತ್ತೆ ಈ ನಾಡಿಗೆ. ಯಾಕಂದ್ರೆ ಜಗ್ ಜನ ಜಾತ್ರೆ ಮಾಡ್ಬೋದು, ಗಣೇಶ ಇಡ್ಬೋದು, ಅದ್ರ ಬಗ್ಗೆ ಮಹತ್ವ ಇಲ್ಲ. ನೀವು ಕೋಳಿಪೇಟೆ ಕಿಲ್ಲೆದೋಣಿ ಜನ ಇಟ್ಟಿರಲ್ಲ, ಇದಕ್ಕೆ ಬಹಳ ಮಹತ್ವ ಅದ. ಈ ಓಣಿಗೆ ಒಂದು ಕಿಮ್ಮತ್ತೈತಿ. ಈ ಓಣಿ ಒಳಗ ಸಾಕಷ್ಟು ಜನ ಈ ಊರಿನ ಆಳಿದ್ದಾರೆ, ಸಾಕಷ್ಟು ಜನ ಭಜನಾ ತಂಡದವ್ರು ಅದಾರ. ನೋಡ್ರಿ, ನಮ್ಮ ಈರಪ್ಪ ಹೂಗಾರ ಅನ್ನೋ ವ್ಯಕ್ತಿ ಹೆಂಗದನಂದ್ರ ಎಷ್ಟು ಚಲೋ ಆಡ್ತಾನಂದ್ರ, ಒಂದು ಕಾಲ ಇತ್ತು ಈ ಯಜಮಾನ ಆಡಕತ್ತೇನಂದ್ರ ಈ ಓಣಿ ಹೆಣ್ಮಕ್ಳು ಅಂತ ಕೇಳಕ್ ಹೋದ್ರಂತೆ, ಅಲ್ಲಿ ಹಾಡು ಕೇಳಕ್ ಹೋದ್ರಂತೆ, ಈರಪ್ಪ ಹೂಗಾರ ಹಾಡು ಕೇಳಕ್ ಹೋದ್ರಂತ. ಹಂಗ ಈರಪ್ಪ ಹೂಗಾರ ಭಜನಿ ಅಂದ್ರ ಅದಕ್ಕೊಂದು ಕಿಮ್ಮತ್ ಐತಿ.